ಶ್ರೀರಾಮ್. ಸಮಸ್ತ ಹಿಂದೂ ಸಮಾಜಕ್ಕೆ ಆದ ನೋವನ್ನು ಸರ್ಕಾರಕ್ಕೆ ತಿಳಿಸಲು ಇಂದು ಪುತ್ತೂರಿನ ದರ್ಬೆ ವೃತ್ತದಲ್ಲಿ ನಡೆಯುತ್ತಿರುವಂತಹ ಹಿಂದೂ ಜಾಗರಣ ವೇದಿಕೆಯ ನೇತೃತ್ವದಲ್ಲಿ ಇಡೀ ಹಿಂದೂ ಸಮಾಜವೇ ಸೇರಿ ಇಲ್ಲಿ ನಡೆಸುತ್ತಿರುವಂತಹ ಈ ಒಂದು ಪ್ರತಿಭಟನೆ ಸಭೆಯಲ್ಲಿ ಭಾಗವಹಿಸಿರುವ ಎಲ್ಲ ಹಿಂದೂ ಬಾಂಧವರೇ, ಸರ್ಕಾರವು ಇಂದು ಹಿಂದಿನ ಕರಸೇವಕರ ಮೇಲೆ ಪೂರ್ವಾಗ್ರಹ ಪೀಡಿತರವಾಗಿ ಹಿಂದಿನ ಹಳೆಯ ಕೇಸುಗಳನ್ನು ತೆಗೆದು ಪುನಃ ಅವರನ್ನು ಬಂಧಿಸಿ ಅವರನ್ನು ಕಾರಾಗೃಹಕ್ಕೆ ತಳ್ಳಲು ಯೋಚನೆ ಮಾಡ್ತಾ ಇದೆ. ಇದನ್ನು ಸಮಸ್ತ ಹಿಂದೂ ಸಮಾಜವು ಒಕ್ಕೊರಲಿನಿಂದ ಖಂಡಿಸ್ತಾ ಇದೆ. ಈ ಕರಸೇವಕರು ನಮ್ಮ ಹಿಂದೂ ಸಮಾಜದ ಪ್ರತಿನಿಧಿಗಳು ಅಷ್ಟೇ, ಇಡೀ ಹಿಂದೂ ಸಮಾಜವೇ ಅವರ ಹಿಂದೆ ಇದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತಾ ಇದ್ದೇನೆ. ಅವರಿಗಾದಂತಹ ನೋವು ಇಡೀ ಹಿಂದೂ ಸಮಾಜಕ್ಕೆ ಮಾಡುವಂತಹ ನೋವು. ಯಾಕಂತ ಹೇಳಿದ್ರೆ ಅವ್ರು ಮಾಡಿದ ಕೆಲಸ ಯಾವುದೇ ಕೆಟ್ಟ ಕೆಲಸ ಖಂಡಿತ ಅಲ್ಲ. ಪ್ರಭು ಶ್ರೀರಾಮಚಂದ್ರನ ಮಂದಿರವನ್ನು ಕಟ್ಟಲಿಕ್ಕೆ ಈಗಾಗಲೇ ಬಪ್ಪಳಿಗೆ ರಾವ್ ಅವರು ಹೇಳಿದ ಹಾಗೆ ಅವರೆಷ್ಟು ಕಷ್ಟಪಟ್ಟಿದ್ದಾರೆ, ಅವರು ಪಟ್ಟ ಸಂಕಟಗಳೆಷ್ಟು, ಅದೆಲ್ಲವನ್ನು ಇಡೀ ಹಿಂದೂ ಸಮಾಜವು ಸಹ ಅನುಭವಿಸಿದೆ. ಅಂತಹ ಒಂದು ಸಂದರ್ಭದಲ್ಲಿ ಅಂತಹ ಕರಸೇವಕರಿಗೆ ನೀಡುವಂತಹ ಯಾವುದೇ ಕಿರುಕುಳವನ್ನು ನಮ್ಮ ಇಡೀ ಹಿಂದೂ ಸಮಾಜ ಉಗ್ರವಾಗಿ ಖಂಡಿಸ್ತಾ ಇದೆ. ಇಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಸರ್ಕಾರ ಮಾಡುವುದನ್ನು ಬಿಟ್ಟು ಹಿಂದೂ ಸಮಾಜದ ಈ ಒಂದು ಆಗ್ರಹವನ್ನು ಕೇಳಿ ಅದನ್ನು ಅಲ್ಲಿಂದ ಕೈ ಬಿಡಬೇಕು ಅಂತ ಸಮಸ್ತ ಹಿಂದೂಗಳ ಪರವಾಗಿ ಕೇಳ್ತಾ ಇದ್ದೇನೆ. ಜೈ ಹಿಂದ್.
ಧನ್ಯವಾದಗಳು ಡಾಕ್ಟರ್ ಸುರೇಶ್ ಪುತ್ತೂರಾಯ ಇವರಿಗೆ.